ಜಮಖಂಡಿಯ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಾಗೂ ಬೆಳೆಗಾರ ಸಂಘದಿಂದ ರೈತರ ವಿವಿಧ ಬೇಡಿಕೆ ಈಡೇರಿಸಲು ಒತ್ತಾಯಿಸಿ ಮತ್ತು ನೀರಿನ ಸಮಸ್ಯೆ ಬಗೆಹರಿಸಲು ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ ಅವರಿಗೆ ಮನವಿ ಸಲ್ಲಿಸಿದರು. ನಗರದ ದೇಸಾಯಿ ವೃತ್ತದಲ್ಲಿ ಕೆಲ ಗಂಟೆಗಳ ಕಾಲ ರಸ್ತೆ ತಡೆದು ಪ್ರತಿಭಟನೆ ನಡೆಸಿ ನಂತರ ಮಾತನಾಡಿದ ಅವರು, ಕೃಷ್ಣಾ ನದಿಯಲ್ಲಿ ನೀರು ಬತ್ತಿದ್ದು ದನ ಕರುಗಳಿಗೆ ಕುಡಿಯುವ ನೀರಿನ ತೊಂದರೆ ಉಂಟಾಗಿದ್ದು ಕೂಡಲೇ ಟೂ ಟಿಎಂಸಿ ನೀರನ್ನ ಕೃಷ್ಣಾ ನದಿಗೆ ಹರಿಸಿ ಗೋಶಾಲೆಯನ್ನ ಮೇವಿನ ಬ್ಯಾಂಕ್ ಅನ್ನ ತೆರೆಯಿರಿ. ಮೊದಲ ಕಂತಿನ ಕಬ್ಬಿನ ಬಿಲ್ಲನ್ನ ಪಾವತಿ ಮಾಡಿ ಕೂಡಲೇ ಮೂರು ಸಾವಿರ ರೂಪಾಯಿ ಬರಗಾಲ ಪರಿಹಾರ ಹಣ ಕೊಡಬೇಕು ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ ರೈತ ಮುಖಂಡರ ಅಧ್ಯಕ್ಷ ಹನುಮಂತ ಮಗದುಂ, ಕಲ್ಲಪ್ಪ ಬಿರಾದರ್, ರಂಜನ್ ನದಾಫ್, ಶ್ರೀಶೈಲ್ ಬಿರಾದರ್, ಕರಿಗೌಡ್ರು ಜಗದಾಳ್, ಮಲ್ಲಪ್ಪ ತಳವಾರ್, ಮಾದೇವ ತೆರದಾಳ, ಪರಪ್ಪ ಗುಡಿ, ನಾಗಪ್ಪ ಗುಡಿ, ಭೀಮಪ್ಪ ಕರಿಗೌಡ್ರು, ನಾಗಪ್ಪ ಕುಂಬಾರ್, ಹನುಮಂತ ನಂದಪ್ಪನವರ್, ಪೈಗಂಬರ್ ಮೋಮಿನ್, ಮೋರೆಪ್ಪ ಬೆಳಗಲಿ, ರಂಜಾನ್ ಮೋಮಿನ ಸಹಿತ ಹಲವಾರು ರೈತ ಮುಖಂಡರು ಉಪಸ್ಥಿತರಿದ್ದರು.
ನಮ್ಮ ಈ ಹೋರಾಟ ಮಾಡುವ ಉದ್ದೇಶ, ಈ ನಮ್ಮ ಕೃಷ್ಣಾ ನದಿಯಲ್ಲಿ ನೀರು ಖಾಲಿಯಾಗಿದ್ದರಿಂದ ನಮ್ಮ ದನಕರುಗಳಿಗೆ ಕುಡಿಯಲು ನೀರಿಗೆ ಬಹಳ ತೊಂದರೆ ಆಗುವುದರಿಂದ ತತ್ಕ್ಷಣ ಎರಡು ಟಿ ಎಂ ಸಿ ನೀರನ್ನು ಕೃಷ್ಣಾ ನದಿಗೆ ಹರಿಸಬೇಕು.
ನೀವು ತೆಗಿ ಅದನ್ನ ಮುಂದಿನ.
ಎರಡು ಎರಡು ಟಿ ಎಂ ಸಿ ನೀರನ್ನು ಕೃಷ್ಣಾ ನದಿಗೆ ಹರಿಸಬೇಕು. ಅತಿಗೆ ಅತಿಯಾಗಿ ಬರಗಾಲ ಇದ್ದಿದ್ದರಿಂದ ನಮ್ಮ ನಮ್ಮ ತಾಲೂಕಿನಲ್ಲಿ ಒಂದು ನಾಲ್ಕು ಗೋಶಾಲೆಗಳನ್ನು ತ- ತೆಗೆಯಬೇಕು ಮತ್ತು ಈ ಬರಗಾಲ ಪರಿಹಾರ ಹಣವನ್ನು ಶೀಘ್ರದಲ್ಲಿ ಕೊಡಬೇಕು. ಮತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಉಳಿದಿರುವಂತಹ ಒಂದನೇ ಕಂತಿನ ಬಾಕಿ ಹಣವನ್ನು ಅತಿ ಶೀಘ್ರದಲ್ಲಿ ಕೊಡಬೇಕಂತ ಮತ್ತೆ ನಮ್ಮ ಕರ್ನಾಟಕ ರಾಜ್ಯ ರೈತ ಹಾಗೂ ಕಬ್ಬು ಬೆಳೆಗಾರ ಸಂಘದಿಂದ ನಮ್ಮ ಜಮಖಂಡಿ ತಾಲೂಕಾ ಸಂಘಟನೆಯಿಂದ ಒಂದು ಒತ್ತಾಯವನ್ನು ಸರ್ಕಾರಕ್ಕೆ ಮಾಡುತ್ತೇವೆ. ಈ ರೀತಿಯಾಗಿ ನಮ್ಮ ರೈತರ ಬೇಡಿಕೆಗಳು ಇರುವುದರಿಂದ ಎಲ್ಲ ಬೇಡಿಕೆಗಳು ಶೀಘ್ರದಲ್ಲಿ ಈಡೇರಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತಂತ ಎಚ್ಚರಿಕೆಯನ್ನು ಕೊಡುತ್ತಾ ನಮ್ಮ ಈ ಹೋರಾಟವನ್ನು ಇವತ್ತಿಗೆ ಈ ಈ ಸದ್ಯಕ್ಕೆ ಮುಗಿಸ್ತಾ ಇದ್ದೇವೆ.
ಕೇಂದ್ರ ಸರ್ಕಾರ ಚುನಾವಣೆ ಕಾರ್ಯನಿಮಿತ್ತವಾಗಿ ಎಲ್ಲ ಅಧಿಕಾರಿಗಳನ್ನು ಬಳಸಿಕೊಂಡು ರೈತರ ಕೆಲ ಕಾರ್ಯ ಕೆಲಸಗಳಿಗೆ ಅಡ್ಡಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಬರಗಾಲ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದಲ್ಲಿ ಬರಗಾಲ ತತ್ತರಿಸಕತ್ತೀವಿ ರೈತರು. ಕೃಷ್ಣಾ ನದಿಯೊಳಗೆ ನೀರು ಖಾಲಿ ಆಗೈತಿ, ಆ ನೀರನ್ನ ಬಿಡ್ತಾ ಇಲ್ಲ. ಆದ್ರೆ ಆ ನೀರು ಬಿಡಿಸುವ ನಿಟ್ಟಿನೊಳಗೆ ಸರ್ಕಾರ ಏನ್ ಗಮನ ವಹಿಸೈತೆ ಅನ್ನುವಂಥದ್ದು ಇಲ್ಲಿ ತನಕ ಯಾವ ಅಧಿಕಾರಿನೂ ಬಾಯ್ ಬಿಟ್ಟಿಲ್ಲ. ಮತ್ತೆ ಕಬ್ಬಿನ ಬಾಕಿ ಇರ್ತಕ್ಕಂಥ ಕಾರ್ಖಾನೆಗೆ ಮೂರ್ ಮೂರ್ ನಾಲ್ಕ್ ನಾಲ್ಕು ತಿಂಗಳ ಕಬ್ಬಿನ ಬಿಲ್ ಕೊಟ್ಟಿಲ್ಲ. ಬ್ಯಾಂಕಿನವ್ರು ನೋಟಿಸ್ ಕೊಟ್ಟು ನಮ್ಮ ರೈತರನ್ನ ಹರಾಸ್ಮೆಂಟ್ ಮಾಡಕತ್ತಾರ. ಇದಕ್ಕೆ ಜಿಲ್ಲಾಡಳಿತ ತತ್ಕ್ಷಣ ಎಫ್ ಆರ್ ಪಿ ದರವನ್ನ ಏನು ಕಾರ್ಖಾನೆಗಳಿಗೆ ಹದಿನಾಲ್ಕರಿಂದ ಬಿಲ್ ಕೊಡಬೇಕಾಗಿತ್ತು, ಅದನ್ನ ಕೊಟ್ಟಿಲ್ಲ. ಹದಿನೆಂಟು ಪರ್ಸೆಂಟ್ ಬಡ್ಡಿ ಹಾಕಿ ಆ ರೈತರ ಹಣವನ್ನು ಸಂದಾಯ ಮಾಡಿಸ್ಬೇಕಂತ ಡಿ ಸಿ ಅವರಿಗೆ ಈ ಮೂಲಕ ನಾನು ಆಗ್ರಹ ಮಾಡ್ತೀನಿ.
ಏನ್ ಕೆಲಸ ಮಾಡಾಕತ್ತೀರಪ್ಪ ನೀವು? ಬರೇ ಅವ್ರ ಮೇಲೆ ನೀವು, ನಿಮ್ ಮೇಲೆ ಅವರು ಕೆಲ್ಸ ಕೆಸರು ಉಜ್ಜುವಂತ ಕೆಲಸ ಆಗ್ಬಾರ್ದು. ಕೆಲಸ ಮಾಡಿ ರೈತರು ಏನ್ ಮಾಡಾಕತ್ತೀರಿ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ರಾಜ್ಯ ಸರ್ಕಾರ, ಇದು ಸಿದ್ದರಾಮಯ್ಯನವ್ರ ಗಮನಕ್ಕೆ ಹೋಗೈತಿಲ್ಲ ನಮ್ಗೆ ಗೊತ್ತಿಲ್ಲ. ಆದ್ರೆ ಸಿದ್ದರಾಮಯ್ಯನವ್ರಿಗೆ ಈ ಮೂಲಕ ನಾವು ಆಗ್ರಹ ಮಾಡ್ತೀವಿ, ಜಮಖಂಡಿ ರೈತ ಸಂಘದ ಹೋರಾಟ ಎದಕ್ ಕೂಡಿಸಿವಿ ಅಂದ್ರೆ ನಮ್ಮ ರೈತರಿಗೆ ಭಯಂಕರ ಅನಾನುಕೂಲತೆ ಆಗೈತಿ. ಇದನ್ನ ಸಮಸ್ಯೆ ತತ್ಕ್ಷಣ ಬಗೆಹರಿಸಿದ್ರೆ ಸರಿ, ಬಗೆಹರಿಸ್ತಾ ಇದ್ರೆ ಮುಂದಿನ ದಿನಮಾನದೊಳಗೆ ಉಗ್ರವಾದ ಹೋರಾಟವನ್ನ ನಿಮ್ಮ ಸರ್ಕಾರದ ವಿರುದ್ಧ ನಾವು ಕೈಗೆತ್ತಿಕೊಳ್ಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತೀವಿ.